ಸವಿತಾ, ನಿಮ್ಮ ಮಾವನ್ ಮಲ್ಕೊಂಡ್ರೇನಮ್ಮ?
ಹ್ಞೂ ಅಖಿಲಮ್ಮ, ಮಲ್ಕೊಂಡ್ರು. ಶುಗರ್ ಮಾತ್ರೆ ಎಲ್ಲ ಕೊಟ್ಟೆ, ಮಲ್ಕೊಂಡ್ರು.
ನಮ್ಮ ಬಸಯ್ಯ ಕವಿತಾ ಮಧ್ಯಾಹ್ನ ಹೋಗಿತ್ತಲ್ಲಮ್ಮ, ಇನ್ನೂ ಬಂದೇ ಇಲ್ಲ. ಏನು ಸವಿತಾ ಮಾಡೋದು? ಓನದು ಜಾನು, ಒಬ್ಳೆ ಮಾತಾಡ್ಕೊಂತ ಇದೆಯಾ? ಓ ನಮ್ಮನೆ ಅದು, ಓ ನಮ್ಮನೆ ಎಲ್ಲ ನಿಮ್ಮ ದಾವಮ್ಮಜ್ಜಿ? ಹಾಂ, ಎಲ್ಲೋದ್ಲ? ಇದಕ್ಕೆಷ್ಟು ಬುದ್ಧಿ ಆಯ್ತಮ್ಮ ಸವಿತಾ? ದಾವಮ್ಮಜ್ಜಿ ಎಲ್ಲ ಅಂದ ತಕ್ಷಣ ಅಳ್ತಾ ಇರೋದು ನೋಡೋದು. ಅಯ್ಯೋ ನನ್ನ ಚಿನ್ನ, ಎಷ್ಟು ಬುದ್ಧಿ ಆಯ್ತಮ್ಮ ಇದಕ್ಕ? ಹಾಂ, ಎಲ್ಲೂ ಹೋಗಲ್ಲ, ಅಜ್ಜಿ ಬರ್ತಾಳೆ, ಸುಮ್ಮನೆ ಇರಮ್ಮ, ಸುಮ್ಮನೆ ಇರು, ಅಳ್ಬಾರ್ದು. ಅಳ್ಬಾರ್ದಮ್ಮ, ಅಳ್ಬಾರ್ದು, ಅಜ್ಜಿ ಬಂದ್ಬಿಡ್ತಾಳೆ, ಸುಮ್ಮನೆ ಇರು. ನಿಮ್ಮ ಆಂಟಿನೂ ನಿಮ್ಮ ತಾತ ಇಬ್ರು ಹೋಗೋರೆ, ಕರ್ಕೊಂಬತ್ತಾರೆ, ಅಳ್ಕೂಡ್ದು, ಅಳ್ಬಾರ್ದು. ಯಾಕೆ ಅಳೋದು ನನ್ನ ಮುದ್ದು ಬಂಗಾರ, ನನ್ನ ಮುದ್ದು ಚಿನ್ನು? ಆಕ ನೀನು ಅಳೋದು, ಆಕ ಅಳೋದು ನೀನು? ಅಳ್ಕೂಡ್ದಮ್ಮ, ಅಳ್ಕೂಡ್ದು. ಇದು ಹಂಗಂಗೆ ಅಳ್ತದೆ, ಹಂಗಂಗೆ ನಗೀತದೆ. ಏನಮ್ಮ ಇದು, ಏನಮ್ಮ ಇದು ಹಿಂಗಾಡ್ತದೆ ಇದು? ಹಾಂ, ಬಂಗಾರ ಬೊಮ್ಮೆ ಹಿಂಗಾಡ್ತದಿದು. ಓ ನೀನ ಜಿಜ್ಜಿ ಮಾಡಮ್ಮ, ನೀನು ಜಿಜ್ಜಿ ಮಾಡು, ಜಿಜ್ಜಿ ಮಾಡ್ಬೇಕಮ್ಮ, ಬಂಗಾರ ಮಗು ಇದು. ಲಾಲಿ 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 ಶ್ರೀಚಕ್ರಧಾರಿಗೆ ಶಿರವಗೋಲಾಲಿ, ರಾಜೀವ ನೇತ್ರನಿ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಪದವಾಡೋ ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗೋ ಲಾಲಿ. ಅಲ್ಲ, ತ್ಯಾವಮ್ನ ಯಾಕೆ ಹಿಂಗೆ ಮಾಡ್ತಾಳೆ? ಹಾಂ, ಎಷ್ಟೊತ್ತಾಗೈತೆ ನೋಡು, ಏನು ಅನ್ಕೊಳೋದು? ಯಾಕೆ ದ್ಯಾವಮ್ಮನ ಇಂಥ ವಿಷಯಕ್ಕೆಲ್ಲ ಇಷ್ಟೊಂದು ಸೀರಿಯಸ್ ಆಗಿ ತಗೊಂತಾಳೆ? ಹಾಂ, ಬಿಟ್ಬಿಡ್ಬೇಕು, ಅವ್ರಿಗೇನು ಬುದ್ಧಿ ಇಲ್ಲ? ಬುದ್ಧಿ ಇದ್ದರೆ ಬದುಕ್ತಾರೆ, ಇಲ್ಲ ಅಂತಂದರೆ ಅವ್ರ ಪಾಡ ಅವ್ರದ್ದು. ಅಲ್ಲ, ಈ ಅಮ್ಮನ ಮನೆ ಬಿಟ್ಟು ಹೋಗೋಂಥ ಪರಿಸ್ಥಿತಿ ಏನಿತ್ತು? ಅಯ್ಯೋ, ಒಳ್ಳೆ ದ್ಯಾವಮ್ಮನು.
ಎಲ್ಲ ನಮ್ಮಿಂದನೇ ಅಮ್ಮ ಆಗಿತ್ತು. ಎಂಥ ಕೆಲಸ ಆಯ್ತಮ್ಮ, ಅತ್ತೆ ಇಷ್ಟೊಂದು ಸೀರಿಯಸ್ ಆಗಿ ತಗೋತಾಳೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲಮ್ಮ.
ಇವಾಗ ಏನು ದ್ಯಾವಮ್ಮನ ಮನೆಗೆ ಬರ್ತೀರಿ ಇರಲಿ, ನಿಮ್ಗೆ ಒಬ್ಬೊಬ್ರಿಗೂ ಐತೆ. ಏನು ಮಾಡ್ತೀನಿ ಅಂದರೆ ನೋಡ್ತಾ ಇರ್ರಿ.
ಶೋಭಿತನು ಫೋನ್ ಮಾಡ್ತಾನೆ ಅವಳೆ, ಅಖಿಲಮ್ಮ ಅಮ್ಮನ ನೋಡ್ಬೇಕಕ್ಕ, ದೂರದಿಂದ ವಿಡಿಯೋ ಕಾಲ್ ಮಾಡಿ ತೋರಿಸು ತೋರಿಸು ಅಂತ. ಏನು ಮಾಡಬೇಕು ಏನೋ ನಂಗೇನೋ ಗೊತ್ತಾಗ್ತಾ ಇಲ್ಲ ಅಖಿಲಮ್ಮ.
ಏನು ತೋರ್ಸೋದೋ ಏನೋ ಹೋಗಮ್ಮ, ಎಂಥ ಕೆಲಸ ಆಗೋಯ್ತು. ಏನೋ ಆ ಅಮ್ಮನ ಪಾಡು ಬೀಳೋಳಲ್ಲ, ಆ ಅಮ್ಮನ ಜೊತೆಗೆ ನಾವು ಇದ್ರಿ ಏನೋ ಒಂದು ಪಾಡು ಬಿತ್ತು ಅವ್ನು ಕೇಳ್ದಷ್ಟು ಕೊಟ್ಟತ್ತು ಮದುವೆ ಮಾಡ್ತಾ ಇದ್ರಲ್ಲ, ಯಾಕೆ ನೀವು ಹಿಂಗೆಲ್ಲ ಮಾಡೋಕೆ ಹೋಗಿದ್ದು? ಏ ವಿಜಯ್, ಇಷ್ಟವಾಗಿದ್ದು ನಿನ್ನಿಂದನೋ?
ಅಮ್ಮ, ಅತ್ತೆ ಇಷ್ಟೊಂದು ಸೀರಿಯಸ್ ಆಗಿ ತಗೊಂತಾರೆ ಅಂತ ನನಗೇನಮ್ಮ ಗೊತ್ತಿತ್ತು? ನೋಡಮ್ಮ, ಎಂಥ ಕೆಲಸ ಆಗೋಯ್ತು.
ಏನೋ ಕವಿತನೋ ನಿಮ್ಮ ತಾತನ ಬಂದಂಗವ್ರಮ್ಮ. ಎಲ್ಲಮ್ಮ ಕವಿತಾ ದ್ಯಾವಮ್ಮನ? ಬಸಯ್ಯ ಎಲ್ಲ ದ್ಯಾವಮ್ಮನ?
ಇಲ್ಲ ಅಖಿಲಮ್ಮ, ಅಮ್ಮನ ಸಿಕ್ಕಿಲ್ಲ. ಎಲ್ಲ ಕಡೆ ಹುಡುಕಿದ್ರಿ ಸಿಕ್ಕಿಲ್ಲ ಅಮ್ಮನು, ಎಲ್ಲೂ ಇಲ್ಲ.
ಏನು ಕವಿತಾ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂನಮ್ಮ, ಎಲ್ಲೂ ಸಿಕ್ಕಿಲ್ಲಮ್ಮ. ಹುಡುಕಿ ಹುಡುಕಿ ಸಾಕಾಯ್ತು ಮಧ್ಯಾಹ್ನದಿಂದ. ಇಂಥ ಜಾಗ ಹುಡ್ಕಿಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆ ನೋಡಿದ್ರಿ. ಕೆರೆ ಬಾಯಿಗಳು ಒಂದು ಬಿಟ್ಟಿಲ್ಲಮ್ಮ, ಎಲ್ಲ ಹುಡುಕಿದಿರಿ. ಆ ಬೆಟ್ಟದ ಮೇಲೆ ಕೂಡ ಹೋಗಿದ್ರೆ ಎಲ್ಲೂ ಇಲ್ಲಮ್ಮ. ಅಖಿಲಮ್ಮ, ಇವಾಗೆಲ್ಲ ಮಲ್ಕೊಂಡ್ರೆ ನಂಗೊಂದು ಜಾಗ ಗೊತ್ತಾ? ಏನಾದರೂ ಆಯ್ಮನ ಆ ಜಾಗಕ್ಕೆ ಹೋಗೋದಾ? ಬೆಳಗ್ಗೆ ಹೋಗಿ ನೋಡೋಣ. ಅಲ್ಲಿಲ್ಲ ಅಂತಂದ್ರೆ ಆಮೇಲೆ ಏನೋ ಮಾಡೋಣ. ಮುಕ್ಕಾಲು ಭಾಗ ನಂಗೆ ಅಲ್ಲೇ ಇರ್ತಾಳೆ ಅಂತ ಅನಿಸ್ತಾ ಇದೆ. ನೋಡೋಣ, ಅಲ್ಲಿಲ್ಲ ಅಂತಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಇನ್ನೇನು ಮಾಡೋಕ್ಕಾಗಲ್ಲಮ್ಮ.
ಎಲ್ಲಿ ಬಸಯ್ಯ?
ಕರ್ಕೊಂಡು ಹೋಗ್ತೀನಮ್ಮ. ಇವಾಗೆಲ್ಲ ಮಲ್ಕೊಳ್ರಮ್ಮ, ಮಲ್ಕೊಳ್ರಿ, ಬೆಳಗ್ಗೆ ಯೋಚನೆ ಮಾಡೋಣ.
ಅಲ್ಲಿ ಇರ್ತಾಳೆ ಅಂತೀಯ ಬಸಯ್ಯ?
ಹ್ಞೂನಮ್ಮ, ಯಾವಾಗ ಬೇಜಾರಾದರೂ ಅಲ್ಲಿ ಹೋತಾಳೆ, ನಾನು ಕರ್ಕೊಂಡು ಹೋಗ್ತೀನಿ. ಇವಾಗೆಲ್ಲ ಮಲ್ಕೊಂಡು. ಕವಿತಾ, ಸವಿತಾ, ಮಲ್ಕೋಗ್ರಿ, ಮಗುನ ಎತ್ಕೊಂಡು ರೂಮಕ್ಕೆ ಹೋಗ್ರಿ. ಅಖಿಲಮ್ಮ ಹೋಗ್ರಿ, ನೀವು ರೂಮಾಗ ಮಲ್ಕೋಗ್ರಿ, ನಾನು ಒಬ್ಬನೇ ಇಲ್ಲಿ ಮಲ್ಕೊಂತೀನಿ. ತಾತ, ನಾನು ನೀವು ಮಲ್ಕೊಳ್ಳೋಣ ತಾತ ಇಲ್ಲೇ. ಬೇಡ ಹೋಗಪ್ಪ, ಹೋಗಿ ರೂಮಾಗ ಮಲ್ಕೋ ಹೋಗಪ್ಪ. ಇಲ್ಲ ತಾತ, ನಾನು ಇಲ್ಲೇ ಮಲ್ಕೊಂತೀನಿ.
ಏನು ಕವಿತಾ ಮಾಡೋದು ಅಕ್ಕ? ಎಲ್ಲ ಕಡೆ ಹುಡುಕಿದ್ರಕ್ಕ, ಬಾಯಿಗಳ ಹತ್ರ, ಕೆರೆಗಳ ಹತ್ರ, ತೋಟಗಳು ಎಲ್ಲನೂ, ಎಲ್ಲೂ ಇಲ್ಲಕ್ಕ ಅಮ್ಮನು. ಹ್ಞೂ ಸರಿ, ಮಲ್ಕ ನಡಿಯಮ್ಮ, ನೀನು ಮಾಡಕತ್ತೈತಿ.
ಇದೇನು ನಮ್ಮ ಅಮ್ಮನ ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ, ಯಮ್ಮನ್ಕೇನು ಮನೆಗೆ ಬರ್ಬೇಕು ಅನ್ನೋ ಜ್ಞಾನನೇ ಇಲ್ಲ. ಅದೇ ಮಾಟ ಮಂತ್ರ ಮಾಡೋಳ ಆ ದ್ಯಾವಮ್ಮನು. ಅವ್ರ ಮನೆಗೆ ಹೋಗ್ಬಿಟ್ರೆ ಯಮ್ಮನ್ ಬರೋದೇ ಇಲ್ಲ.
ಅಕ್ಕ, ನಾನು ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ತಾ ಇದ್ದೀನಿ, ಮನೆ ಕಡೆ ಹುಷಾರು.
ಏಯ್, ಇಷ್ಟೊತ್ತಿನಾಗ ಏನಕ್ಕೆ ಹೋಗ್ತೀಯಾ? ಇವಾಗ 9:30 10 ಗಂಟೆ ಆಗೈತೆ ಟೈಮು, ಬೆಳಗ್ಗೆನೆ ಹೋಗೇ ಬಿಡು.
ಇಲ್ಲ ಅಕ್ಕ, ನಮ್ಮ ಅತ್ತೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋರಂತೆ. ಇವಾಗೇನು ಟ್ರಾಫಿಕ್ ಏನಿರಲ್ಲ, ಬೇಗ ಊರಿಗೆ ಸೇರ್ಕೊತೀನಿ.
ಅಜಯ್, ನನ್ನ ಮಾತು ಕೇಳು, ಇಷ್ಟೊತ್ತಲ್ಲಿ ಯಾಕೋ ಕತ್ಲಲ್ಲೇ ಬೇಡ ಬಿಡು, ಬೆಳಗ್ಗೆ ಹೋಗಿ ಅಂತೆ.
ನನಗೇನು ಭಯ ಇಲ್ಲ, ನೀನು ಹುಷಾರಾಗಿ ನೋಡ್ಕೋಕ ಮನೇನ. ನಾನು ಹೋಗ್ತೀನಿ, ಹುಷಾರು, ಎಲ್ಲ ಕಡೆ ಬಾಗ್ಲಾಕೋ.
ಹ್ಞೂ ಸರಿ ಆಯಿತು ಹೋಗು. ನಂಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ನಲ್ಲ, ಅವನಿಗೆ ಫೋನ್ ಮಾಡೋಣ. ಹಲೋ ಹಲೋ
ಹಲೋ, ಹೇಳಿ ಸಂಗೀತ ಅವರೇ.
ಏನು ಮಾಡ್ತಾಯಿದ್ದೀರಾ? ಊಟ ಆಯಿತಾ?
ಹಾಂ ಆಯಿತು, ನಿಮ್ದಾಯ್ತಾ?
ಆಯಿತು, ಸುಮ್ಮನೆ ಕುತ್ಕೊಂಡಿದ್ದೆ, ಯಾರೂ ಇರಲಿಲ್ಲ ಮನೆಯಲ್ಲಿ, ಅದಕ್ಕೆ ಬೇಜಾರಾಯಿತು, ಕಾಲ್ ಮಾಡಿದೆ.
ಓ ಹೌದಾ, ಏನು ಮಾಡ್ತಿದ್ದೀರಾ ಒಬ್ಬರೇ?
ಸುಮ್ಮನೆ ಕುತ್ಕೊಂಡಿದ್ದೀನಿ.
ಯಾರೂ ಇಲ್ಲ ಅಂತೀರಾ, ಬರ್ಬೋದಾ ನಿಮ್ಮ ಮನೆಗೆ?
ಹೌದಾ, ಇವಾಗಲಾ?
ಹಾಂ ಹೌದು. ಎಲ್ಲಿರೋದು ನಿಮ್ಮ ಮನೆ?
ನಾನು ಲೊಕೇಶನ್ ಸೆಂಡ್ ಮಾಡ್ತೀನಿ. ಹಾಂ, ನೀವು ಅಲ್ಲಿಗೆ ಬಂದು ಕಾಲ್ ಮಾಡಿ.
ಹಾಂ ಸರಿ ಸಂಗೀತ ಅವರೇ, ಈಗಲೇ ಬರ್ತೀನಿ.
ಅಯ್ಯೋ, ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದು. ಅದು ಬೇರೆ ಅವನು ಹೇಗಿರ್ತಾನೋ ಏನೋ ನನಗೂ ಗೊತ್ತಿಲ್ಲ. ಫೇಸ್ಬುಕ್ಕಲ್ಲಿರೋ ಫೋಟೋಸಲ್ಲಿರೋ ಥರನೇ ಇರ್ತಾನೋ ಇಲ್ಲ ಬೇರೆ ಥರ ಇರ್ತಾನೋ ಗೊತ್ತಿಲ್ಲ. ಬಬ್ಲು ಮಲ್ಕೊಂಡವನ್ನೆಲ್ಲ ನೋಡ್ಕೊಂಬರ್ತೀನಿ. ಓ, ಬಬ್ಲು ಮಲಗ್ಬಿಟ್ಟವನೆ, ನಿದ್ದೆ ಮಾಡ್ತಾನೆ. ಸರಿ ಸರಿ.
ಸಂಗೀತ ಅವರೇ, ಸಂಗೀತ ಅವರೇ.
ಎಷ್ಟು ಬೇಗ ಬಂದಿದ್ದೀರಾ? ಹೇಗೆ ಗೊತ್ತಾಯ್ತು ನಮ್ಮನೆ?
ನಾನು ಸುಮಾರು ಸರ್ತಿ ಈ ರೋಡಲ್ಲಿ ಓಡಾಡಿದ್ದೀನಿ, ಬಟ್ ನೀವು ಇದೇ ಮನೆಯವರಂತ ಗೊತ್ತಿರಲಿಲ್ಲ ನನಗೆ. ಲೊಕೇಶನ್ ಸೆಂಡ್ ಮಾಡ್ತಾನೆ ಇದು ನೋಡಿಸ್ತು ಮನೆ ಇದೆ ಅಂತ. ಎಷ್ಟೊಂದು ದೊಡ್ಡ ಮನೆ, ಹೊರಗಡೆಯಿಂದ ನಾನು ತುಂಬ ಸತಿ ನೋಡ್ಕೊಂಡು ಹೋಗಿದ್ದೆ ಎಷ್ಟು ದೊಡ್ಡ ಮನೆ ಇದು ಅಂತ. ಎಷ್ಟು ದೊಡ್ಡ ಮನೆ ಇದೆಯಲ್ಲ ನಿಮ್ಮ ಮನೆ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಂಗೀತ ಅವರೇ ನಿಮ್ಮ ಮನೆ.
ಬನ್ನಿ, ನಿಂತ್ಕೊಂಡೇ ಮಾತಾಡ್ತೀರಲ್ಲ, ಕೂತ್ಕೊಳ್ಳಿ.
ನೀವಂತೂ ಫೇಸ್ಬುಕ್ಕಲ್ಲಿ ಹಾಕಿರೋ ಫೋಟೋಗಿಂತಲೂ ರಿಯಲಾಗೆ ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ. So cute.
Thank you so much Arun.
ಓ, ನಿಮ್ಮ ಬಾಯಲ್ಲಿ ನನ್ನ ಹೆಸರು ಕೇಳಿದ್ದಕ್ಕೆ ತುಂಬ ಖುಷಿ ಆಯಿತು ನನಗೆ.
ಓ ಹೌದಾ?
ಎಷ್ಟು ಜನ ಇದ್ದೀರಾ ನಿಮ್ಮ ಮನೆಯಲ್ಲಿ? ಎಲ್ಲರೂ ಎಲ್ಲೋದ್ರು?
ಎಲ್ಲರೂ ನಾವು ಹೊರಗಡೆ ಹೋಗಿದ್ದಾರೆ, ಟ್ರಿಪ್ ಹೋಗಿದ್ದಾರೆ.
ಓ ಹೌದಾ? ನಿಮಗೆ ಮದುವೆ ಆಗಿದೆಯಾ?
ಇಲ್ಲ ಇಲ್ಲ, ಮದುವೆ ಆಗಿಲ್ಲ ನನಗೆ.
ಹಬ್ಬ, ಇವಾಗ ಖುಷಿ ಆಯಿತು ನನಗೆ. ನಾನು ನಿಮಗೆ ಮದುವೆ ಆಗಿದೆ ಅಂದ್ಕೊಂಬಿಟ್ಟಿದ್ದೆ.
ಇಲ್ಲ, ಮದುವೆ ಆಗಿಲ್ಲ. ಯಾಕೋ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಮದುವೆ ಆಗಿಲ್ಲ. ಅಪ್ಪದ ಬಿಸ್ನೆಸ್ ಇದೆಯಲ್ಲ, ಅದನ್ನ ನೋಡ್ಕೊತಾ ಇದ್ದೀನಿ ನಾನೇ.
ಓ ಗುಡ್, ವೆರಿ ಗುಡ್. ನೀವು ಎಷ್ಟು ಜನ ಇರೋದು ಮನೆಯಲ್ಲಿ ಅಂದ್ರಿ?
ನಾನು, ಅಪ್ಪ, ಅಮ್ಮ ಮತ್ತು ನಮ್ಮ ತಮ್ಮಂದಿರು 3 ಜನ. ಇಬ್ಬರು ಬಿಸ್ನೆಸ್ ಮಾಡ್ತಾರೆ. ಒಬ್ಬ ತಮ್ಮ ನ್ಯೂಯಾರ್ಕಲ್ಲಿ ಓದ್ತಾ ಇದ್ದಾನೆ.
ಓ ಮೈ ಗಾಡ್, ನ್ಯೂಯಾರ್ಕಲ್ಲಿ ಓದ್ತಾ ಇದ್ದಾನೆ ನಿಮ್ಮ ತಮ್ಮ?
ಹಾಂ ಹೌದು, ಅಲ್ಲಿ ಓದ್ತಾ ಇದ್ದಾನೆ ಅವನು.
ನಿಮ್ಮ ಮನೆ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ನಿಮ್ಮ ಮನೆ. ಎಷ್ಟೊಂದು ದೊಡ್ಡದಾಗಿದೆ ಮನೆ. ಅಬ್ಬಬ್ಬಬ್ಬ, ನಾನು ಯಾವಾಗಲೂ ಬೈಕಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಾಯಿದ್ದೆ ನಿಮ್ಮ ಮನೆನ ಹೊರಗಡೆಯಿಂದ. ಈ ಮನೆ ಎಷ್ಟೊಂದು ದೊಡ್ಡ ಮನೆ, ಇದರಲ್ಲೇ ಒಂದು 10-20 ಜನ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ನೀವು ಹೇಳೋದು ನೋಡಿದ್ರೆ ನೀವಿರೋದು ಐದೈದು ಜನ. ಐದು ಜನಕ್ಕೆ ಇಷ್ಟೊಂದು ದೊಡ್ಡ ಮನೆ ಬೇಕಾ?
ಹೌದು, ಇಷ್ಟೊಂದು ದೊಡ್ಡ ಮನೆಯೇ ಇದೆ. ನಮ್ಮ ಮನೆಯಲ್ಲಿ ಕೆಲಸದವರೇ 4 ಜನ ಬರ್ತಾರೆ. ಎಲ್ಲ ಸೋಫಾ ಅದು ಇದು ಕ್ಲೀನ್ ಮಾಡೋಕ್ಕೆ, ಬಟ್ಟೆ ವಾಶ್ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಎಲ್ಲನೂ.
ಓ, ನಿಮ್ಮದು ತುಂಬ ರಿಚ್ ಫ್ಯಾಮಿಲಿ ಇದ್ದಾಗಿದೆ.
ಹೌದೌದು, ನಮ್ಮದು ರಿಚ್ ಫ್ಯಾಮಿಲಿ. ನೀವೇನು ಕೆಲಸ ಮಾಡ್ತೀರಾ?
ನಂದು ಕಾರ್ ಶೋರೂಮ್ ಇದೆ, ನನ್ನದೇ ಓನಾಗಿ ಕಾರ್ ಶೋರೂಮ್ ಇದೆ. ಕಾರೆಲ್ಲ ಸೇಲ್ ಮಾಡ್ತೀನಿ ನಾನು.
ಓ, ಕಾರ್ ಶೋರೂಮ್ ಇದೆಯಾ?
ನಿಮ್ಗೇನಾದರೂ ಕಾರ್ ಬೇಕಿತ್ತಾ?
ಇಲ್ಲ ಇಲ್ಲ, ಬೇಡ ಬೇಡ. ನಮ್ಮ ಮನೇಲಿ ಎಷ್ಟು ಕಾರ್ ಇದೆ? 6 7 ಇದೆ. ನಾವು ಬಳಸೋದೇ 2 ಕಾರ್ ಅಷ್ಟೇ, ಇನ್ನೆಲ್ಲ ಹಾಗೇ ಇದೆ. ಇಲ್ಲ, ಕಾರೇನು ಬೇಡ.
ಕಾರೇ ಆರೋ ಏಳೋ ಇದೆಯಾ?
ಹೌದು, ಮನೆಯಿಂದನೇ ಕಾರ್ಗೆ ದೊಡ್ಡದು ಶೆಡ್ ಅಂತ ಮಾಡಿದ್ದೀವಿ ನೋಡಿ, ಅಲ್ಲೇ ನಿಲ್ಸೋದು ನಾವು ಯಾವಾಗಲೂ ಕಾರು.
ನಿಮ್ಮನ್ನು ಮದುವೆ ಮಾಡ್ಕೊಂಡು ಹುಡುಗ ತುಂಬ ಪುಣ್ಯ ಮಾಡಿದ್ದಾನೆ.
Oh, thank you so much.
ಅಮ್ಮ ಅಮ್ಮ ಅಮ್ಮ, ಏನಾಗ್ತದೆ ನೀನು? ನನ್ನ ಹತ್ರ ಪತ್ತ ಬಾಮ್ಮ, ನಾನು ದಿದಿ ಮಾಡಬೇಕು ಬಾಮ್ಮ.
ಅಮ್ಮ, ಬಿಗಿ ಮಾಡಕ್ಕೆ ಬಾಮ್ಮ, ಆಡಮ್ಮ ಇವಳು, ಆಡಿ ಇವಳು.
ಯಾರ್ದಿ ಮಗು ನಿಮ್ಮನ್ನ ಅಮ್ಮ ಅಮ್ಮ ಅಂತ ಇದೆ?
ಅಯ್ಯೋ, ಇವನ ನನ್ನ ತಮ್ಮನ ಮಗ. ನನ್ನನ್ನೇ ಅಮ್ಮ ಅಮ್ಮ ಅಂತ ಕರೀತಾನೆ ಯಾವಾಗ್ಲೂ. ನನ್ನ ಹತ್ರನೇ ತುಂಬ ಹೊತ್ತಿರ್ತಾನೆ, ಅದಕ್ಕೆ ಅಮ್ಮ ಅಮ್ಮ ಅಂತ ಹಚ್ಕೊಂಡ್ಬಿಟ್ಟಿದ್ದಾನೆ. ನನ್ನ ತಮ್ಮನ ಮಗ ಇವನು.
ಓ, ಪಾಪು ತುಂಬ ಚೆನ್ನಾಗಿದೆ. ಆಯ್ ಪಾಪು, ಬಾರೋ ಇಲ್ಲಿ ನನ್ನ ಹತ್ರ.
ನೀವು ಯಾರು? ನಮ್ಮನಕ್ಕೆ ಯಾಕೆ ಬಂದಿರೋದು? ಯಾರು ನೀವು? ಅಮ್ಮ, ಯಾರು ಅಮ್ಮ ಅವರು? ನಮ್ಮನಕ್ಕೆ ಯಾಕೆ ಬಂದಿರೋದು?
ಅವರಾ? ಹಾಂ, ಅಜ್ಜಿ ತಾತನ ನೋಡ್ಬೇಕಂತ ಬಂದರು. ಅಜ್ಜಿ ತಾತ ಜಾನುವಾರು ಊರಿಗೆ ಹೋಗೋರಲ್ಲ, ಅದಕ್ಕೆ ನನ್ನ ಹತ್ರ ಮಾತಾಡ್ತಾ ಅವ್ರೆ.
ಹ್ಮ್, ತಡಿ ಅಮ್ಮ. ಕತ್ತಮ್ಮ ಅವರನ್ನ, ಕತ್ತು ಅವರನ್ನ. ಕತ್ತು ಬಾಕಾಕು, ನಾವು ಜಿಜ್ಜಿ ಮಾರೋಣ. ಕತ್ತು ಅವರ ನಮ್ಮನಕ್ಕೆ ಬರೋದು ಬೇಡಮ್ಮ. ಅಜ್ಜಿ ತಾತ ಬೊಮ್ಮೆಳೆ ಬಳ್ಳಿ. ಇವಾಗ ಕತ್ತಮ್ಮ ಅವರನ್ನ.
ಓ, ತುಂಬ ಚೂಟಿ ಇದ್ದಾನೆ ನೋಡಿದ್ರಾ? ಬೇರೆ ಯಾರಾದರೂ ಬಂದರೂ ಇವನ ಹತ್ರ ಹುಷಾರಾಗಿರ್ಬೇಕು. ಹೇಗೆ ಮಾತಾಡ್ತಾನೆ ನೋಡಿ.
ತುಂಬ ಚೂಟಿ ಇದ್ದಾನೆ ಇವನು. ನಮ್ಮವ್ರು ಯಾರು ಬೇರೆಯವ್ರು ಯಾರು ಅಂತ ಎಲ್ಲ ಗೊತ್ತಾಗುತ್ತೆ ಇವನಿಗೆ.